ಶಾಂತರೂಪಿಣಿ ಎನಿಸಿ ದೇವಿಯು ಮಂತ್ರದೇವತೆ ಎನಿಸಿದರೆಯುಳು, ಮಂತ್ರದೇವತೆ ಎನಿಸಿದರೆಯುಳು, ಶಕ್ತಿಯನ್ನು ಮೆರೆಸುತ್ತ, ಶಕ್ತಿಯನ್ನು ಮೆರೆಸುತ್ತ ನಾನಾ ರೀತಿಯಿಂದ ಶಾಂತರೂಪಿಣಿ ಎನಿಸಿ ದೇವಿಯು ಮಂತ್ರದೇವತೆ ಎನಿಸಿ ದರೆಯಳು, ಶಕ್ತಿಯನ್ನು ಮೆರೆಸುತ್ತ ನಾನಾ ರೀತಿಯಿಂದ ಶಾಂತರೂಪಿಣಿ ಎನಿಸಿ ದೇವಿಯು ಮಂತ್ರದೇವತೆ ಎನಿಸಿ ಧರೆಯಳು, ಮಂತ್ರದೇವತೆ ಎನಿಸಿ ಧರೆಯಳು, ಶಕ್ತಿಯನ್ನು ಮೆರೆಸುತ್ತ, ಶಕ್ತಿಯನ್ನು ಮೆರೆಸುತ್ತ ನಾನಾ ರೀತಿಯಿಂದ.
ಕೈಲಾಸದ ಆದಿಶಕ್ತಿಯಾದಂಥ ನಾನು ಕರ್ಮಭೂಮಿಯ ಧರ್ಮದ ರಕ್ಷಣೆ ಮಾಡಬೇಕೆನ್ನುವಂಥ ಉದ್ದೇಶದಿಂದ ಕೈಲಾಸದಿಂದ ಈ ಭೂಲೋಕಕ್ಕೆ ಇಳಿಯುವಂಥ ಸಂದರ್ಭದಲ್ಲಿ ಮಂತ್ರದೇವತೆ ಎನ್ನುವಂಥ ನಾಮಾಂಕಿತವನ್ನು ಪಡೆದುಕೊಂಡೆ. ಬರುವಂತ ಸಂದರ್ಭದಲ್ಲಿ ಕೈಯಲ್ಲಿ ಬೆತ್ತವನ್ನು ಹಿಡಿದುಕೊಂಡೆ. ಯಾಕೆ? ಯಾರೆಲ್ಲ ಅಧರ್ಮದ ಹಾದಿಯನ್ನು ಹಿಡಿದುಕೊಂಡು ಹೋಗುತ್ತಾ ಇದ್ದಾರೆ ಅಂತವರಿಗೆ ಶಿಕ್ಷೆಯನ್ನು ಕೊಟ್ಟವಳು ನಾನಾಗಿದ್ದೇನೆ. ಅಷ್ಟು ಮಾತ್ರವಲ್ಲ, ಯಾರು ನನ್ನದು ತಪ್ಪಾಯಿತು ತಾಯೇ, ಇನ್ನು ಮುಂದಕ್ಕೆ ನಾವು ಧರ್ಮದ ಹಾದಿಯಲ್ಲಿ ಸಾಗುತ್ತೇವೆ ಎನ್ನುವುದಕ್ಕಾಗಿ ಅದಕ್ಕೋಸ್ಕರವಾಗಿ ಕೈಯಲ್ಲಿ ಛಾವಲನ್ನು ಹಿಡಿದುಕೊಂಡವಳು ನಾನಾಗಿದ್ದೇನೆ. ಇನ್ನು ಮುಂದೆ ತಪ್ಪು ಹಾದಿ ಇಡಬಾರದು, ಧರ್ಮದ ಹಾದಿಯಲ್ಲಿ ನಡೆಯಬೇಕೆನ್ನುವುದಕ್ಕಾಗಿ ಘಂಟಾಮಣಿಯ ಮೂಲಕ ಎಚ್ಚರಿಕೆನಾದವನು ಕೊಟ್ಟವಳು ನಾನಾಗಿದ್ದೇನೆ. ಹಾಗಂತೇಳಿ ಭೂಲೋಕಕ್ಕೆ ಬರುವಂತ ಸಂದರ್ಭದಲ್ಲಿ ನನ್ನದೇ ಆದ ಮಂತ್ರ ಪಠನೆ ಮಾಡುತ್ತಿದ್ದಂತ ಕುಂಟಾಲ ಕ್ಷೇತ್ರದ ಕುಂಟಾಲ ಜಂತ್ರಿ, ಆತನ ಮಂತ್ರಕ್ಕೆ ಉಳಿದಂತ ನಾನು ಆತನ ಆರಾಧನೆ ಮಾಡುವಂತಹ ಸ್ಥಳದಲ್ಲಿ ದೇವರ ಬಲಬದಿಯಲ್ಲಿ ಒಂದು ಸ್ಥಾನವನ್ನು ಪಡೆದುಕೊಂಡೆ. ಮಂತ್ರದೇವತೆ ಎನ್ನುವಂತ ಹೆಸರನ್ನು ಪಡೆದುಕೊಂಡು ನನ್ನನ್ನು ಶ್ರದ್ಧಾಭಕ್ತಿಯಿಂದ ಆರಾಧಿಸಿಕೊಂಡು ಬರುವ ಸಂದರ್ಭದಲ್ಲಿ ಅಲ್ಲಿಗೆ ಬಂದನಲ್ಲ ಕಾಂತವೈದ್ಯ, ಪರಿಪರಿಯಾಗಿ ಬೇಡಿಕೊಂಡ. ಆತನ ಭಕ್ತಿಗೆ ಒಲಿದಂತ ನಾನು ಆತನ ಮುಖೇನವಾಗಿ ಪರಶುರಾಮ ಸೃಷ್ಟಿ ಮಾಡಿದ ತುಳುನಾಡನ್ನು ಪ್ರವೇಶಿಸಿದವಳು ನಾನಾಗಿದ್ದೇನೆ. ಬಂದಂತ ಹೊತ್ತಲ್ಲಿ ಅಧರ್ಮದಿಂದ ಮೆರೆಯುತ್ತಾ ಇದ್ದಂಥ ಗಟ್ಟೆಮಾರಿ ನರಸ ಚಂದ್ರಯ್ಯ ಬಳ್ಳಾಯ ಆತನಿಗೆ ಬೇಕಾದಂತ ಶಿಕ್ಷಣ ಕೊಟ್ಟವಳು ಮಾತ್ರವಲ್ಲ, ನನ್ನ ಭಕ್ತನಾದಂಥ ಕಾಂತವೈದ್ಯನಿಗೆ ಒಂದು ರೀತಿಯಾದಂತ ಧರ್ಮದ ಪಾಠವನ್ನು ಕೇಳಬೇಕೆನ್ನುವಂತ ಉದ್ದೇಶದಿಂದಾಗಿ ನನ್ನದೇ ಆದಂತ ಒಲಿವಿಕೆ ಮಾತನ್ನು ಅವನಿಗೆ ಹೇಳಿಕೊಟ್ಟೆ. ಕಾಂತವೈದ್ಯ, ಮುಂದಕ್ಕೆ ನೀನು ಒಳ್ಳೆ ರೀತಿ ನಡೆದುಕೊಳ್ಳಬೇಕು ಎನ್ನುವುದಾಗಿ ಆ ಹೊತ್ತಲ್ಲಿ ಚಂದ್ರ ಬಳ್ಳನ ಮುಖೇನವಾಗಿ ಆತನಿಗೆ ಉತ್ತರ ಉಂಬಳೆಯನ್ನು ಕೊಟ್ಟವಳು ನಾನಾಗಿದ್ದೇನೆ. ಹಾಗಂತೇಳಿ ಯೋಚಿಸುತ್ತಿರುವಾಗ ಏನದು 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 ಏನದು
ಅಂದು ದೇವಿಯು ಕಾಂತ ವೈದ್ಯನ ಅಂದು ದೇವಿಯು ಕಾಂತ ವೈದ್ಯನ ಗರ್ವವಿಳಿಸುವೆ ಎಂಬ ಕೋಪದಿ ಆ ಬಡಿದಿದಾನಾಗ ನುಡಿದಳು ರೌದ್ರದಿಂದ.
ಏನಾಶ್ಚರ್ಯ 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 ಕಾಣುತ್ತಾ ಇದ್ದೇನೆ. ಕಾಂತವೈದ್ಯ ಒಳ್ಳೆ ಹಾದಿಯಿಂದ ಧರ್ಮದ ಹಾದಿಯಲ್ಲಿ ಸಾಗುತ್ತಾ ಇದ್ದಾನೆ. ಯೋಚನೆ ಮಾಡಿದರೆ ಹಾದಿ ತಪ್ಪಿದ್ದಾನೆ, ಅನೀತಿಯ ಕಾರ್ಯವನ್ನು ಮಾಡುತ್ತಾ ಇದ್ದಾನೆ, ಅನ್ಯಾಯದ ಕಾರ್ಯವನ್ನು ಮಾಡುತ್ತಾ ಇದ್ದಾನೆ. ಪ್ರತಿನಿತ್ಯ ನನ್ನದಾದ ಪೂಜೆ ಪುರಸ್ಕಾರ ಮಾಡುವಂತ ಕಾಂತವೈದ್ಯನ ಅಂತರಂಗದಲ್ಲಿ ಮದ ಎನ್ನುವುದು ಅಡಗಿದೆ. ಅಷ್ಟು ಮಾತ್ರವಲ್ಲ, ಅದೆಷ್ಟು ಅಧರ್ಮದ ಮಾತನಾಡುತ್ತಾ ಇದ್ದಾನೆ. ಏನೋ ಹೊರಟದು ಇಲ್ಲಿಗೆ ಫಲ್ಗುಣಿ ನದಿ, ಅರ್ಥಾತ್ ಇರುವಲ್ಲಿ ಕೊಲ್ಲಾಯಿಗುಂಡಿಗೆ ಹೋಗುತ್ತಾ ಇದ್ದಾನೆ. ಕಾರಣ ಏನು? ಸ್ನಾನ ಮಾಡುವುದಕ್ಕಾಗಿದ್ದಾನೆ. ಅವನ ಸ್ನಾನವನ್ನು ಮಾಡಬೇಕಾದರೆ, ಆತನಿಗೆ ಸರಿಯಾದ ಶಿಕ್ಷೆ ಕೊಡಬೇಕಾದರೆ ಸರಿ ಯೋಚನೆ ಮಾಡುವುದಲ್ಲ, ಆತನನ್ನು ಆ ಫಲ್ಗುಣಿ ನದಿಯಲ್ಲಿ 3 ದಿವಸ ಮುಳುಗಿಸಿ ಬಿಡ್ತಾನಂತ.
ಸರಿದು ಆತನ ಸರ್ವಭಾವ ಕರಗಳನ್ನು ಜೋಡಿಸುತ್ತ ನುಡಿದ ಮರೆಯದೆಲ್ಲಯ ಅಪರಾಧಗಳ ಕ್ಷಮಿಸೆನುತ ಬೀಡುತ್ತಿದ್ದನು. ಮನ್ನಿಸೆನ್ನ ಪರಾಧವ ಶ್ರೀದೇವಿಯೇ, ಮನ್ನಿಸೆನ್ನ ಪರಾಧವ, ಮನ್ನಿಸೆನ್ನ ಪರಾಧವ ಶ್ರೀದೇವಿಯೇ, ಮನ್ನಿಸೆನ್ನ ಪರಾಧವ. ನಿನ್ನಳಿಲ್ಲವ ವಾದ ಎನ್ನೋಳಿತಕ್ಕೆ ಭೇದ, ನಿನ್ನಳಿಲ್ಲವ ವಾದ ಎನ್ನೋಳಿತಕ್ಕೆ ಭೇದ, ಮುನ್ನ ನಂಬಿದೆ ಪಾದ ಇನ್ನೂ ಒಂದು ಮೋದ. ಮನ್ನಿಸೆನ್ನ ಪರಾಧವ ಶ್ರೀದೇವಿಯೇ, ಮನ್ನಿಸೆನ್ನ ಪರಾಧವ. ಮಂತ್ರದೇವತೆಯೇ ಮಂತ್ರಮೂರ್ತಿಯೇ ಜಯ ಜಯ.
ಜಯ ಜಯ.
ಜಯ ಜಯ ಜಯ. ಅಮ್ಮ, ನೀನು ಶಾಂತರೂಪಿಣಿಯಾಗಬೇಕು ತಾಯಿ. ಇದೋ ನೋಡು, ಈ ಕಾಂತಬಲ್ಲವರಿಂದ ಅಪರಾಧಗಳಾಯಿತು. ಅಪರಾಧವನ್ನು ಮನ್ನಿಸಬೇಕು ತಾಯಿ. ಫಲ್ಗುಣಿ ನದಿಯಲ್ಲಿ ನಾನು ಮುಳುಗಿದಾಗ ನನ್ನ ಪ್ರಾಣ ಪಕ್ಷಿ ಹಾರಿ ಹೋಯಿತು ಎಂದು ಭಾವಿಸಿದೆ ತಾಯಿ. ನನ್ನನ್ನು ಬದುಕಿಸಿದೆ, ನನ್ನ ದುರಹಂಕಾರವನ್ನು ಕಳಚಿದೆ ತಾಯಿ. ನೀನು ಸರ್ವಮಂಗಲೆಯಮ್ಮ, ಲೋಕದ ಸರ್ವರನ್ನು ರಕ್ಷಿಸುವಂತಹ ಶಕ್ತಿ ಉಳ್ಳವಳು ತಾಯಿ. ಆದ ಕಾರಣ ನಾನು ಮಾಡಿದಂತಹ ಈ ಚಿಕ್ಕ ಅಪರಾಧವನ್ನು ಮನ್ನಿಸಬೇಕು.
ಮರುಗುವ ವೈದ್ಯನ ಕಂಡು ಕನಿಕರಿಸುತ್ತ ದೇವತೆಯನ್ನು. ಮರುಗುವ ವೈದ್ಯನ ಕಂಡು, ವೈದ್ಯನ ಕಂಡು, ವೈದ್ಯನ ಕಂಡು ಕನಿಕರಿಸುತ್ತ ದೇವತೆಯನ್ನು. ಮರುಗದಿ ರೈತವ ನಾಮವ ಮೆರೆಸುವೆ, ಮರುಗದಿ ರೈತವ ನಾಮವ ಮೆರೆಸುವೆ, ದರೆಯಳು ಎನ್ನಯ ವಿಧ ವಿಧ ಕೃತ್ಯವ. ಮರುಗುವ ವೈದ್ಯನ ಕಂಡು, ವೈದ್ಯನ ಕಂಡು ಕನಿಕರಿಸುತ್ತ ದೇವತೆಯೆಂದು.
ವೈದ್ಯ, ಅನ್ಯದ ಕಾರ್ಯವನ್ನು ಎಸಗುತ್ತಾ ಇದ್ದೀಯ, ಅಧರ್ಮದ ಹಾದಿಯಲ್ಲಿ ಹೋಗುತ್ತಾ ಇದ್ದೀಯ, ನೀತಿ ಆಚಾರವನ್ನು ಬಿಟ್ಟು ಅನೀತಿ ಅನಾಚಾರವನ್ನು ಮಾಡುತ್ತಾ ಇದ್ದೀಯ.
ಅಮ್ಮ, ಹ ಹ ಹ ಹ ಅಮ್ಮ, ಹ
ಕಾಂತವೈದ್ಯ, ಬೆಳಗಿನ ಜಾವದಲ್ಲಿ ಆಕಾಶಕ್ಕೆ ಏನೇ ಆಗುವಂತ ಯೋಚನೆಯನ್ನು ಮಾಡಿಬಿಟ್ಟಿಯೇನೋ?
ಹ ಹ ಅಮ್ಮ, ಹ ಹ ಹ ಹ
ಕಾಂತವೈದ್ಯ, ಒಂದು ಮಾತನ್ನು ಹೇಳುತ್ತಾ ಇದ್ದೇನೆ. ಒಂದೊಮ್ಮೆಗೆ ನಿನಗೆ ಕಷ್ಟ ಕಾಲ ಒದಗಿ ಬಂತು. ಕಷ್ಟ ಕಾಲ ಒದಗಿ ಬಂದಾಗ ಹೋದಂತ ಕ್ಷೇತ್ರ ಯಾವುದು?
ಕುಂಟಾಲು ಕ್ಷೇತ್ರ.
ಕುಂಟಾಲ ಕ್ಷೇತ್ರಕ್ಕೆ ಹೋದಿ.
ಹಾ.
ಕುಂಟಾಲ ಕ್ಷೇತ್ರಕ್ಕೆ ಹೋಗಿ ಕುಂಟಾಲ ಜಂತ್ರೆಯಲ್ಲಿ ಕೈ ಮುಗಿದು ಪ್ರಾರ್ಥನೆ ಮಾಡಿದ ಕೇಳಿದ ಮಾತಾದರೇನು?
ಹಾ. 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 ಅಮ್ಮ ಮಂತ್ರದೇವತೆಯನ್ನು ನನಗೆ ದಯಪಾಲಿಸಬೇಕು ಅಂತ ಕೇಳಿದೆ ಅಮ್ಮ.
ನನ್ನನ್ನು ಬೇಕು ಎಂದು ಕೇಳಿದೆ.
ಹೌದು.
ಕೊಟ್ಟರೇನೋ?
ಕೊಟ್ಟರಮ್ಮ.
ಕೊಟ್ಟರೇನೋ?
ಹಾ.
ಕೊಡೋ ಮುಂಚಿತವಾಗಿ ಅವರನ್ನು ಆಲೋಚನೆ ಮಾಡಿದರು.
ಹಾ. ಹಾ.
ನಿನಗೊಂದು ಪರೀಕ್ಷೆಯನ್ನು ತಂದೊಡ್ಡಿದರು.
ಹಾ.
ಏನು ಪರೀಕ್ಷೆ?
64 ರಾಜ್ಯಗಳನ್ನು ಸುತ್ತಬೇಕು ಅಂತ ಕೇಳಿದ್ರು.
64 ರಾಜ್ಯವನ್ನು ಸುತ್ತಬೇಕು, 64 ಭಾಷೆಯನ್ನು ಕಲಿಯಬೇಕೆನ್ನುವುದಾಗಿ.
ಹೌದು.
64 ರಾಜ್ಯವನ್ನು ಸುತ್ತಿದೆಯಾ ಮಗನೇ?
ಸುತ್ತಿದಮ್ಮ.
64 ಭಾಷೆಯನ್ನು ಕಲ್ತಿದ್ದೀಯಾ?
ಭಾಷೆಯನ್ನು ಕಲಿತೆ ಅಮ್ಮ. ಅದು ನನ್ನಿಂದಲ್ಲ, ನಿಮ್ಮ ಕರುಣೆಯಿಂದ.
ಏನು ಏನು ಅಕ್ಷರವನ್ನು ಕಲಿತ ಇಲ್ಲದವ ನೀನು, ಅನಕ್ಷರಸ್ಥನಾದಂಥ ನೀನು 64 ರಾಜ್ಯವನ್ನು ಸುತ್ತಿ 64 ಭಾಷೆಯನ್ನು ಕಲಿಯಕ್ಕೆ ಸಾಧ್ಯವೇ?
ಹಾ. ಖಂಡಿತ. ಹಾ.
ಖಂಡಿತವಾಗಿಲ್ಲ ತಾನೆ. ನನ್ನದಾದ ಅನುಗ್ರಹದಿಂದ ಕಲಿತವ ನೀನಾಗಿದ್ಯಾ.
ಖಂಡಿತ ಇಲ್ಲ. ಹಾ.
ಆ ಹೊತ್ತಲ್ಲಿ ಅವರು ನಿನಗೆ ಕೈ ನೀಡಿಕೊಡುವಂತ ಸಂದರ್ಭದಲ್ಲಿ ಎಂತ ಮಾತನ್ನು ಹೇಳಿದರು?
ಹಾ. ಹಾ. ಭಾರವನ್ನು ತಡೆದುಕೊಳ್ಳುವುದಕ್ಕಾಗಲಿಲ್ಲ. ಆಗ ನಿನ್ನನ್ನು ಪ್ರಾರ್ಥಿಸಿದ ಕ್ಷಣದಲ್ಲಿ ಹೂವಿನ ಎದಲಿನಂತೆ ಹಗುರವಾಗಿ ನನ್ನಲ್ಲಿ ಗೋಚರಿಸಿದ ತಾಯಿ.
ಹ್ಮ್ ಹಗುರವಾಗಿ ಬಿಟ್ಟೆ ತಾನೆ, ನಿನ್ನ ಕೈಯಲ್ಲಿ ಬಂದು ಬಿಟ್ಟೆ ತಾನೆ.
ಹಾ. ಹಾ.
ಆ ಹೊತ್ತಲ್ಲಿ ಅವರು ಹೇಳಿದ ಮಾತಂದ್ರೆ ಏನು?
ಹಾ.
ನಿನ್ನ ಊರಿಗೆ ಕೊಂಡೋಗಿ ನಂಬುವಂತ ಸಂದರ್ಭದಲ್ಲಿ ಅನಾಚರಣೆ ಮಾಡಬೇಡ, ಅನೀತಿ ಹಾದಿಯಲ್ಲಿ ಹೋಗಬೇಡ, ಧರ್ಮದ ಹಾದಿಯಲ್ಲಿ ಹೋಗು, ಒಳ್ಳೆ ರೀತಿಯಲ್ಲಿ ನಂಬಿಕೊಂಡು ಬಾ ಅಂತ ಹೇಳಿದ್ದಿ.
ಹಾ. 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 ಹೌದು, ನಂಬಿಕೊಂಡು ಬಂದ ತಾಯಿ.
ನಂಬಿಕೊಂಡು ಬಂದಿಯೇನೋ? ಹೌದಾ?
ಈ ರೀತಿ ಬೆಳೆದು ಎತ್ತರಕ್ಕೆ ಹೋದಿ, ಅದೇ ಅಪರಾಧವೂ ಏನು?
ಅಲ್ಲ, ಧರ್ಮದ ಹಾದಿಯಲ್ಲಿ ಹೋಗುವಂತ ಸಂದರ್ಭದಲ್ಲಿ ಸಕಲ ಅಷ್ಟೈಶ್ವರ್ಯ ಭಾಗ್ಯ ಬಂತು, ಸಿರಿತನ ಬಂತು.
ಹಾ. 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 ಹೌದಮ್ಮ.
ಹೌದಪ್ಪ. ಈ ಹೊತ್ತಲ್ಲಿ ಮಂತ್ರದೇವತೆ ಏನು ಅಲ್ಲ, ಏನು ಎಲ್ಲ ಅನ್ನುವಂಥ ಮಾತನ್ನು ಆಡಿದ್ದೀಯ.
ಹಾ. ಎಲ್ಲವೂ ಖಂಡಿತ ಬೇಡ ತಾಯಿ.
ಕಾಂತವೈದ್ಯ,
ಕುಬ್ಬಿದೇಕೆ ಬ್ರಹ್ಮಾಸ್ತ್ರ ತಾಯಿ.
ಕುಪಿತಗೊಂಡಂತ ನಾನು ನಿನಗೆ ಸರಿಯಾದ ಶಿಕ್ಷಣ ಕೊಡಬೇಕೆನ್ನುವುದಾಗಿ ಇದೋ ಇದೋ ಫಲ್ಗುಣಿ ನದಿ ತೀರಕ್ಕೆ ಬಂದು ನನ್ನದಾದಂತ ಎಡಗಾಲಿಂದ ನಿನ್ನನ್ನು ನೀರಿಗೆ ಮುಳುಗಿಸಿ ಮೇಲೆ ತೆಗೆದವಳು ನಾನಾಗಿದ್ದೇನೆ.
ಹಾ. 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 ಹಾ.
ಹಾಗಂತೇಳಿ ಸ್ವಲ್ಪ ಆಲೋಚನೆ ಮಾಡಬೇಕು.
ಹಾ. ಹಾ.
3 ದಿವಸ ನೀರಲ್ಲಿ ಇದ್ದವ ನೀನು ಬದುಕಲು ಸಾಧ್ಯವೇ?
ಹಾ. ಖಂಡಿತ ಸಾಧ್ಯ ಇಲ್ಲಮ್ಮ.
ಖಂಡಿತವಾಗಿಲ್ಲ ತಾನೆ.
ಹಾ.
ಬದುಕಲು ಸಾಧ್ಯ ಯಾಕೆ?
ಹಾ.
ನಿನಗೆ ಪುನರ್ಜನ್ಮವನ್ನು ಒದಗಿಸಿಕೊಟ್ಟವಳು ನಾನಾಗಿದ್ದೇನೆ.
ಹಾ. ಹಾ.
ಹಾಗಂತೇಳಿ ಆ ಲೋಕಕ್ಕೆ ಹೋಗಿ ಪುನರಪಿ ಲೋಕವನ್ನು ಹಿಂತಿರುಗಿಸಿ ಬಂದವ ನಾನು.
ಹಾ.
ಹಾಗಂತೇಳಿ ಕಾಂತವೈದ್ಯ, ಕಮ್ಮನಿ ಸುರಿಸುತ್ತಾ ಇದ್ದೀಯ, ಪಶ್ಚಾತ್ತಾಪ ಪಡುತ್ತಾ ಇದ್ದೀಯ.
ಹಾ. ಅಮ್ಮ, ಹೌದು ತಾಯಿ. ಖಂಡಿತ ನಾನೆಸಗಿದಂತ ಅಪರಾಧವನ್ನು ಮನ್ನಿಸಬೇಕು ತಾಯಿ, ಮನ್ನಿಸಬೇಕು.
ಕಾಂತವೈದ್ಯ, ನಿನಗೆ ಕೊಟ್ಟಂತ ಶಿಕ್ಷೆ ಲೋಕಕ್ಕೆ ಶಿಕ್ಷೆ ಆಗ್ಬೇಕು.
ಹಾ. ಹಾ.
ಯಾಕೆ?
ಹಾ.
ಇನ್ನು ಮುಂದೆ ಯಾರಾದ್ರೂ ಅಧರ್ಮ, ಅನ್ಯಾಯ, ಅನೀತಿ, ಅನಾಚಾರ ನಡೀತಾ ಇದ್ದಾರೆ ಅಂಥವರಿಗೆ ನಂಬಿಕೊಂಡು ಬಂದಂತ ಮಂತ್ರದೇವತೆ ಕೊಡುವಂತ ಶಿಕ್ಷೆ ಇದಾಗಿದೆ.
ಹಾ. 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 ಹಾ.
ಇದು ಲೋಕಮುಖಕ್ಕೆ ಪಾಠ ಆಗಬೇಕು.
ಹಾ.
ಹಾಗಂತೇಳಿ ನನ್ನನ್ನು ನಂಬಿಕೊಂಡು ಬಂದವ ನೀನಂತಾಗಿದ್ದಿ.
ಹಾ. ಹಾ.
ಮುಂದೆ ಲೋಕಮುಖಕ್ಕೆ ಕಾಂತಬಿಲ್ಲವೆನ್ನುವ ಒಬ್ಬ ಇದ್ದ, ಮಂತ್ರದೇವತೆ ನಂಬಿಕೊಂಡು ಬಂದ.
ಹಾ. ಹಾ. ಹಾ.
ಹಾಗಂತೇಳಿ ಅವನ ಹೆಸರು ಶಾಶ್ವತವಾಗಿ ಉಳಿಯಲಾಗಲಿಲ್ಲ ಅನ್ನುವಂಥ ಮಾತು ಬರಬಾರದು ತಾನೆ.
ಹಾ.
ಹಾಗಾಗಿ ಕೇಳುತ್ತಾ ಇದ್ದೇನೆ, ನಿನ್ನ ಕಡೆ ಆಸೆ ಏನಿದ್ರೆ ಕೇಳಿಕೊ ಮಗ.
ಹಾ. ಅಮ್ಮ, ಸೂರ್ಯಚಂದ್ರರಿರುವ ತನಕ ನಿನ್ನ ಜೊತೆಯಲ್ಲಿ ನನ್ನ ಹೆಸರು ಬೇಕೆಂಬಂತ ಅಪೇಕ್ಷೆ ತಾಯಿ ನನ್ನದು.
ಕಾಂತಬಿಲ್ಲವ, ಒಳ್ಳೆಯ ಮಾತನ್ನು ಆಡಿದ್ದಿ.
ಹ ಹ
ಆ ಕಾಲ ಸೂರ್ಯ ಚಂದ್ರ ಇರೋ ತನಕ ನನ್ನ ಹೆಸರು ನನಗೆ ನಿನ್ನ ಹೆಸರು ಅಜರಾಮರವಾಗಿ ಉಳಿಯಬೇಕೆನ್ನುವಂತ ಮಾತನ್ನು ಖಂಡಿತವಾಗಿ ಕಳಿಸಿಕೊಡುತ್ತೇನೆ.
ಹ ಹ ಖಂಡಿತ ತಾಯಿ. ಹ ಹ
ಹಾಗಂತೇಳಿ ಒಂದು ಭಿನ್ನಹ ನಿನ್ನ ತಾಯಿಯಾದಂತ ಗಂಗು ಬಿಲ್ಲವತಿಯ ಮನದಲ್ಲಿ ಸ್ಮರಣೆ ಮಾಡಿಕೋ.
ಹ ಆಯ್ತಮ್ಮ,
ಭೂಮಿ ತಾಯಿಗೆ ನಮನವನ್ನು ಸಲ್ಲಿಸು.
ನಮಸ್ಕರಿಸಿದ್ದೇನಮ್ಮ.
ಆಕಾಶವನ್ನು ನೋಡು, ಮುಕ್ಕೋಟಿ ದೇವತೆಗಳನ್ನು ಮನಸಾರೆ ಸ್ಮರಣೆ ಮಾಡಿಕೋ.
ಹ ಹ
ಇದು ಕಾಯದಲ್ಲಿದ್ದಂತ ನಿನ್ನನ್ನು ಮಾಯರೂಪಕ್ಕೆ ಸೇರಿಸಿ. ಕಾಯರೂಪದಲ್ಲಿದ್ದಂತ ಕಾಂತಬಿಲ್ಲವನನ್ನು ಮಾಯರೂಪಕ್ಕೆ ಸೇರಿಸಿ ಆಯಿತು. ಹಾಗಂತ ನಾನು ಹೀಗೆ ನಿಲ್ಲುವುದೇ ಎಂದು ಯೋಚಿಸುತ್ತಿರುವಾಗ ಮುಂದಕ್ಕೆ ಹೋಗುವುದೆಲ್ಲಿಗೆ?
ಬಳಿಕ ದಿನ ದೇವಿಯು ಆ ದೇವಿಯು ಮನದಿ ಯೋಚಿಸಿ ಇರುವೈಲು ಇರನ್ನಾಡಿ ಕೊಳಲಿ ಮಳಲಿಗಳ ದಾಟುತ ಇರುವೈಲು ಇರಲ್ಲಾಡಿ ಪೊಳಲಿ ಮಳಲಿಗಳ ದಾಟುತ ಮತ್ತೆ ಪುರವೊಂದನು ಅರಸುತ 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 ಮತ್ತೆ ಅವರ ಕೋಡಿಗೆ ದೃಷ್ಟಿ ಹಾಯಿಸಿ.
ಆಹಾ, ಈ ಮಂತ್ರ ದೇವತೆ ನಿಂತ ನೀರಾಗಬಾರದು, ಹರಿವ ನೀರಾಗಬೇಕೆನ್ನುವ ಸಂಕಲ್ಪವನ್ನು ಪಡೆದುಕೊಂಡು ಮುಂದಕ್ಕೆ ಎಲ್ಲಿಗೆ ಹೋಗುವುದೆಂದು ಯೋಚನೆ ಮಾಡುತ್ತಿರುವಾಗ ನನ್ನ ಕಣ್ಣ ಮುಂದೆ ಸಿಕ್ಕಿದಂತ ಕ್ಷೇತ್ರ ಇದುವೇ ಇರುವೈಲು ಕ್ಷೇತ್ರ. ಇರುವೈಲು ಶ್ರೀ ದುರ್ಗಾ ಪರಮೇಶ್ವರಿ ಅಮ್ಮನನ್ನು ಸ್ಥಿತಿಗೈದೆ. ತಾಯಿ ಹೇಳಿದಂತ ಮಾತು, ತಾಯೇ ಭೂಲೋಕದಲ್ಲಿ ನಾವಿರಲು ಸಾಧ್ಯವಿಲ್ಲ, ಧರ್ಮದ ಕಾರ್ಯವನ್ನಾಗಬೇಕೆಂಬ ಉದ್ದೇಶದಿಂದಾಗಿ ದೇವ ಸಂಕಲ್ಪದಿಂದ ಭೂಲೋಕಕ್ಕೆ ಇಳಿದು ಬಂದಂತ ನೀನು ಭೂಲೋಕದಲ್ಲಿ ಧರ್ಮದ ಕಾರ್ಯ ಆಗಬೇಕು, ನಿನ್ನ ಶಕ್ತಿಯ ನಿನ್ನ ಸಾಮರ್ಥ್ಯವನ್ನು ನೀನು ತೋರಿಸಿಕೊಡಬೇಕೆನ್ನುವಂತ ಅಭಯದ ವಾಕ್ಯವನ್ನು ಕೊಟ್ಟವರು ಇರುವೈಲ ದುರ್ಗಾ ಪರಮೇಶ್ವರಿ ತಾಯಿ. ಹಾಗೆಂತೇಳಿ ಇರುವೈಲು ಕ್ಷೇತ್ರವನ್ನು ಬಿಟ್ಟೆ. ಹೀಗೆ ಮುಂದೆ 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 ಹೋಗಿ ಹೋಗಿ ಅದೆಷ್ಟೋ ಕ್ಷೇತ್ರವನ್ನು ಸಂದರ್ಶಿಸಿದೆ. ನನ್ನದಾದ ಶಕ್ತಿ ಸಾಮರ್ಥ್ಯವನ್ನು ಸೇರಿಸಿ ತೋರಿಸುತ್ತಾ ತೋರಿಸುತ್ತಾ ಮುಂದೆ ಬಂದು ನಿಂತಂತ ಸ್ಥಳ ಯಾವುದಿದು? ಪೊಳಲಿ ಕ್ಷೇತ್ರ. ಪೊಳಲಿ ಕ್ಷೇತ್ರವನ್ನು ಬಂದೆ. ತಾಯಿಯಾದಂಥ ಭದ್ರಕಾಳಿ ಹೇಳಿ, ತಾಯಿಯಾದ ರಾಜರಾಜೇಶ್ವರಮ್ಮ ಹೇಳಿದಂತ ಮಾತು, ಮಗಳೇ ನೀನು ಭದ್ರಕಾಳಿಯ ರೂಪ ನೀನಾಗಿದ್ದೀಯ. ಆ ಸಂದರ್ಭದಲ್ಲಿ ನಿನ್ನನ್ನು ಯಾರು ನಂಬಿಕೊಂಡು ಬರುತ್ತಾರೋ ಅವರ ಇಷ್ಟಾರ್ಥವನ್ನು ಈಡೇರಿಸಿಕೊಂಡು ಬಾ. ಸಂತಾನ ಭಾಗ್ಯ ಇಲ್ಲದವರಿಗೆ ಸಂತಾನ ಮೂರ್ತಿಯಾಗು, ಕಂಕಣ ಭಾಗ್ಯ ಇಲ್ಲದವರಿಗೆ ಸ್ವಯಂ ಪಾರ್ವತಿಯಾಗು ಎನ್ನುವಂತ ಮನದಾಸೆಯನ್ನು ಹೇಳಿಕೊಟ್ಟರು ನನ್ನ ತಾಯಿಯಾದಂಥ ರಾಜರಾಜೇಶ್ವರಿ. ಹಾಗಂತೇಳಿ ಮುಂದೆ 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 ಹೋಗುವಂತ ಸಂದರ್ಭದಲ್ಲಿ ಇನ್ನು ಎಲ್ಲಿ ನೆಲೆಯಾಗುವುದೆನ್ನುವಾಗ ಆಹಾ ಆಹಾ, ನನಗೆ ಕಾಣುವಂತ ಕ್ಷೇತ್ರ ಯಾವುದು? ಬೇರೆ ಕ್ಷೇತ್ರ ಅಲ್ಲ ಅದು, ಅದುವೇ ವರಕೋಡಿ ಬೀಡು. ಅದನ್ನು ನೋಡಿದಂತಾದ್ರೆ ಅಲ್ಲಿ ಕರ್ತನ ಬಗ್ಗೆ ಯೋಚನೆ ಮಾಡಿದಂತಾದರೆ ವರದರಾಜ ಆಳ್ವಿಕೆ ಮಾಡುತ್ತಾ ಬರುತ್ತಾ ಇದ್ದಾನೆ. ಆತನ ಮನದಲ್ಲಿ ಒಂದು ರೀತಿ ನಂಬಿಕೆ, ದೇವರು ಎನ್ನುವುದು ಸತ್ಯ, ದೈವ ಎನ್ನುವುದು ಮಿಥ್ಯ. ಹಾಗಂತೇಳಿ ದೇವರು ದೈವದ ಬಗ್ಗೆ ವ್ಯತ್ಯಾಸವನ್ನು ಕಾಣುತ್ತಾ ಇದ್ದಾನೆ. ಹಾಗಂತೇಳಿ ದೈವದ ನಂಬಿಕೆಯನ್ನು ಅವನಿಂದ ಆಗಬೇಕಾಗಿದೆ. ಅದಕ್ಕಾಗಿ ನನ್ನದಾದ ವಕ್ರದೃಷ್ಟಿ ಆ ವರಕೋಡಿ ಸೀಮೆ.